ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು janarakoogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. Muddebihal ಪಟ್ಟಣದ ತಹಸೀಲ್ದಾರ್ ಕಚೇರಿ ಆವರಣದಲ್ಲಿದ್ದ ನಲವತ್ತಕ್ಕೂ ಹೆಚ್ಚು ಗೂಡಂಗಡಿಗಳನ್ನ ತಾಲೂಕು ಆಡಳಿತ ಗುರುವಾರ ಬೆಳಂಬೆಳಗ್ಗೆ ಕಾರ್ಯಾಚರಣೆ ನಡೆಸಿ ತೆರವುಗೊಳಿಸಿತು. ತಹಸೀಲ್ದಾರ್ ಬಲರಾಮ್ ಕಟ್ಟಿಮನಿ, ಪುರಸಭೆ ಮುಖ್ಯಾಧಿಕಾರಿ ಮಲ್ಲನಗೌಡ ಬಿರಾದರ್ ಹಾಗೂ ಭದ್ರತೆಯ ಉಸ್ತುವಾರಿ ವಹಿಸಿದ್ದ Muddebihal ಪಿಎಸ್ಐ ಸಂಜಯ್ ತಿಪ್ರೆಡ್ಡಿ, ತಾಳಿಕೋಟಿ ಪಿಎಸ್ಐ ರಾಮನಗೌಡ ಸಂಕನಾಳ್ ಅವರ ಸಮ್ಮುಖದಲ್ಲಿ ಜೆರಾಕ್ಸ್, ಚಹಾದ ಗೂಡಂಗಡಿ, ಕಂಪ್ಯೂಟರ್ ಅಂಗಡಿಗಳನ್ನ ಜೆಸಿಬಿಯಿಂದ ತೆರವುಗೊಳಿಸಲಾಯಿತು. ಸುದ್ದಿಗಾರರೊಂದಿಗೆ ಮಾತನಾಡಿದ ತಹಸೀಲ್ದಾರ್ ಬಲರಾಮ್ ಕಟ್ಟಿಮನಿ, ತಹಸೀಲ್ದಾರ್ ಕಚೇರಿ ಆವರಣದಲ್ಲಿ ಅನಧಿಕೃತವಾಗಿ ಗೂಡಂಗಡಿಗಳನ್ನ ಇಟ್ಟುಕೊಂಡವರಿಗೆ ತೆರವುಗೊಳಿಸಿಕೊಳ್ಳುವಂತೆ ಮುಂಚಿತವಾಗಿಯೇ ಸೂಚನೆ ಕೊಟ್ಟಿದ್ದೇವೆ. ಎಲ್ಲ ಅಂಗಡಿಕಾರರು ಬಂದು ಜನವರಿ ಇಪ್ಪತ್ನಾಲ್ಕರ ಒಳಗೆ ಸ್ವಯಂ ಪ್ರೇರಿತರಾಗಿ ತೆರವುಗೊಳಿಸಿಕೊಳ್ಳುವುದಾಗಿ ತಿಳಿಸಿದ್ರು. ಆದ್ರೆ ಯಾರೊಬ್ಬರೂ ಗೂಡಂಗಡಿ ತೆರವು ಮಾಡಿಕೊಳ್ಳಲಿಲ್ಲ. ಅಲ್ಲದೆ ಕೆಲವರು ನ್ಯಾಯಾಲಯದಲ್ಲಿ ನಮ್ಮ ಮೇಲೆ ಈ ಪ್ರಕ್ರಿಯೆಗೆ ತಡೆ ನೀಡಲು ಪ್ರಕರಣ ದಾಖಲಿಸಲು ಮುಂದಾಗಿದ್ದಾರೆ. ನಮ್ಮ ಸರ್ಕಾರಿ ಜಾಗೆಯಲ್ಲಿ ಅನಧಿಕೃತವಾಗಿ ಗೂಡಂಗಡಿಗಳನ್ನ ಇಟ್ಟುಕೊಂಡಿದ್ದು ಅಲ್ಲದೆ ನಮ್ಮ ಮೇಲೆ ದೂರು ದಾಖಲಿಸಲು ಮುಂದಾಗುತ್ತಾರೆ ಎಂದರೆ ಏನರ್ಥ ಎಂದು ಪ್ರಶ್ನಿಸಿದರು. ಅಲ್ಲದೆ ಹೆಸ್ಕಾಂನವರಿಗೆ ಕಟ್ಟುನಿಟ್ಟಾಗಿ ಸೂಚನೆ ಕೊಟ್ಟಿದ್ದು, ಯಾವುದೇ ವಿದ್ಯುತ್ ಸಂಪರ್ಕವನ್ನ ಅನಧಿಕೃತವಾಗಿ ಕೊಡದಂತೆ ತಿಳಿಸಿದ್ದಾಗಿ ಹೇಳಿದ್ರು.
ದಿಢೀರನಿಲ್ಲ, ಈಗಾಗಲೇ ಅವ್ರಿಗೆ ಐದನೇ ತಾರೀಕು ಟೈಮ್ ಕೊಟ್ಟಿದ್ರು. ಮತ್ತೆ ಅವ್ರು ಇಪ್ಪತ್ತೈದಕ್ಕೆ ತಗೋತೀವಿ ಸರ್, ಯಾವ ಇರಂಗಿಲ್ಲ ಅಂತ ಹೇಳಿದ್ರು. ಅವರೇ ಹೇಳಿದ್ರು, ದಿನಾಂಕ ನಿಗದಿಪಡಿಸಿದ್ರು. ಆ ದಿನಾಂಕ ಪ್ರಕಾರ ನಾವು ಕಾರ್ಯಾಚರಣೆ ಮಾಡಿದ್ವಿ. ಅವ್ರಿಗೆ ಒಪ್ಪಿಗೆ ಇದೆ ಎಲ್ಲರಿಗೆ. ಅಂದ್ರೆ ಸಿಟಿ ಮುನ್ಸಿಪಾಲ್ಟಿ ಇಲ್ಲಿಗಲ್ ಡಬ್ಬಾಸ್ ಅದಾವ, ಇಲ್ಲಿಗಲ್ ಕರೆಕ್ಟ್ ಕನೆಕ್ಷನ್ ತಗೊಂಡಾರ, ಎಲ್ಲ ತೆಗೆದಾಕಿ ಪಬ್ಲಿಕ್ ತೊಂದರೆ ಆಗದಂತೆ.
ಹೇಳ್ತಾನೆ ಸರ್, ಈಗ ಅಂಬೇಡ್ಕರ್ ಸರ್ಕಲ್ ಇಂದ ಬಸವೇಶ್ವರ ಸರ್ಕಲ್ ಒಂದ್ ರೋಡು, ಬಸವೇಶ್ವರ ಸರ್ಕಲ್ ಇಂದ Almatti road, I B road, ಅದು ಎಲ್ಲಾನು ತೆಗೆದುಕೊಳ್ತೀವಿ. ಆಲ್ರೆಡಿ ನಾವು ಅನೌನ್ಸ್ ಮಾಡ್ತಾ ಇದೀವಿ.
ಹೌದು.
ಸಾರ್ವಜನಿಕರು ಅದಕ್ಕೆ ಸಹಕರಿಸಬೇಕು. ಇದಕ್ಕೆ ಹಲವಾರು ಬಾರಿ ನಾವೆಲ್ಲ ಕ್ರಮ ಕೈಗೊಳ್ತಾ ಇದೀವಿ. ಎಷ್ಟು ಸಲ ಹೇಳಿದ್ರು ಸ್ವಯಂ ಪ್ರೇರಿತವಾಗಿ ತಾವೇ ತಕ್ಕೊಂತ ಅಂತ ಹೇಳಿದ್ರು. ಇಲ್ಲಿವರೆಗೆ ಯಾವುದೇ ರೀತಿ ಅವರು ಸ್ವಯಂ ಪ್ರೇರಿತವಾಗಿ ತಕೊಂಡಿಲ್ಲ. ನಾವು ಡೆಡ್ ಎಂಡ್ ಅವ್ರಿಗೆ ದೀಪಾವಳಿ ಕೊಟ್ಟಿದ್ದೆವು. ದೀಪಾವಳಿಯಿಂದ ಇಲ್ಲಿವರೆಗೂ ಅವ್ರು ಯಾವುದೇ ರೀತಿ ಕ್ರಮ ಕೈಗೊಳ್ಳಾರಕ್ಕೆ ನಾವು ಅವ್ರಿಗೆ ಟೈಮ್ ಕೊಟ್ಟು ನೋಡಿ ನೋಡಿ ಸಾಕಾಗಿ ಇದೊಂದು ಲಾಸ್ಟ್ ಟೈಮ್ ಎಲ್ಲ ಜವಾಬ್ದಾರಿಯುತವಾಗಿ ಅವ್ರಿಗೆ ಕೆಲಸ ಮಾಡಿಲ್ಲ. ಅದೇ ರೀತಿಯಾಗಿ ನಾವು ಈಗ ಸಾರ್ವಜನಿಕ ತೊಂದರೆ ಆಗ ಮಾಡ್ತಾ ಇದ್ದೀವಿ.
ಡೈಲಿ ಅನೌನ್ಸ್ಮೆಂಟ್ ಮಾಡ್ತಾ ಇದೀವಿ. ವೆಹಿಕಲ್ ಅಲ್ಲಿ ಡೈಲಿ ಅನೌನ್ಸ್ಮೆಂಟ್ ನಡೀತಾ ಇದೆ.
ವೆಹಿಕಲ್ ಅಲ್ಲಿ ನಾವು ದಿನ ಅನೌನ್ಸ್ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಈಗ ತೆಗಿತಾ ಇದ್ದೀವಿ.
ಅಧಿಕಾರಿಗಳು ಯಾವ್ದಾದ್ರು ಒತ್ತಡ ಬಂತು ಸ್ಥಗಿತಗೊಳಿಸುವಂತ ನಿರ್ಧಾರ.
ಯಾವುದೇ ಒತ್ತಡ ಇಲ್ಲ, ಏನೇ ಇಲ್ಲ ಸರ್, ಅದು ಯಾವುದೇ ಇಲ್ಲ.
ಯಾರು ಇಲ್ಲ, ಎಲ್ಲರೂ ಸಹಕಾರ ಕೊಡ್ತಾರೆ, ತುಂಬಾ ಸಹಕಾರ Muddebihal.
ಎಲ್ಲರೂ ಸಹಕಾರ ಕೊಡ್ತಾ Muddebihal ಪುರಸಭೆ ವ್ಯಾಪ್ತಿಯಲ್ಲಿ ಸಾರ್ವಜನಿಕರಿಗೆ ಸಹಕರಿಸಬೇಕು ನಮಗಿದು.
ಸಾರ್ವಜನಿಕರು ಎಲ್ಲರೂ ಒಳ್ಳೆ ಸಹಕಾರ ಕೊಡ್ತಾ ಇದ್ದಾರೆ.
ಕ್ರೂರತೆ ಇರಲಿಲ್ಲ. ಬೇಕಾದ್ರೆ ಅವರೇ ಪೊಲೀಸರೇ ಮುಂದೆ ನಿಂತು ಅಥವಾ ಅವರೇ ಅಧಿಕಾರಿಗಳ ಮುಂದೆ ನಿಂತು ಒಂದು ಅರ್ಧ ಗಂಟೆ ಸಮಯ ಕೊಟ್ಟು ನಿಮ್ಮ ಎಲ್ಲ ಸಾಮಾನು ತಕ್ಕೋರಿ ಅಂದ್ರೆ ಅವ್ರು ಕಪಾಟ್ ತೊಗೊಂಡು ಹೋಗ್ತೀರ. ಕಪಾಟ್ಗಳು ಸುಮಾರು ಒಂದು ಮೂವತ್ತೈದರಿಂದ ಅರವತ್ತು ಸಾವಿರ ರೂಪಾಯಿ ಕಿಮ್ಮತ್ತು ಕೊಟ್ಟು ಕಪಾಟ್ಗಳು ಮಾಡ್ಸ್ಯಾರ. ಅವನ್ನೆಲ್ಲ ಹೆಂಗೆ ಮುದ್ದೆ ಮಾಡ್ಯಾರ ಅಂತಂದ್ರೆ ಅವ್ನ ಮಡಿಚಿಟ್ಕೊಂಡೋಗಿ ಸಹಿತ ಹೋಗೋಕ್ಕಾಗಲ್ಲ, ಆ ರೀತಿ ಮುದ್ದೆ ಮಾಡ್ಯಾರ. ಮತ್ತೊಂದ್ಸಲ ಕಪಾಟ್ ಮಾಡಿಸ್ಕೋಬೇಕಂದ್ರೆ ಅವ್ರಿಗೆ ಆಗ್ಲಾರಂಥ ಪರಿಸ್ಥಿತಿ. ಇಂಥ ಒಂದು ಕಪಾಟ್ಗಳು, ಇಂಥ ಅಂಗಡಿಗಳನ್ನು, ಗಾಡಿಗಳನ್ನ ಸಹಿತ ಎಲ್ಲ ಮುದ್ದೆ ಮಾಡಿ ಕ್ರೂರತೆಯನ್ನು ಮೆರೆದಿದ್ದು ಬಡವರ ಮೇಲೆ ಈ ಸರ್ಕಾರ ಎಷ್ಟು ದೌರ್ಜನ್ಯ ಮಾಡುತ್ತೋ ಮತ್ತು ಬಡವರ ಬಗ್ಗೆ ಎಷ್ಟು ನಿಷ್ಕಾಳಜಿ ಐತೆ ಅನ್ನೋದು ಇವತ್ತಿನ Muddebihal ದ ಈ ದುರ್ಘಟನೆ ತಿಳಿಸ್ತದೆ. ಇದನ್ನು ನಾನು ಒಬ್ಬ ಹೋರಾಟಗಾರನಾಗಿ, ಒಬ್ಬ ಬಡವರ ಪರವಾಗಿರುವಂಥ ವ್ಯಕ್ತಿಯಾಗಿ ನಾನು ಇದನ್ನು ಬಲವಾಗಿ ಖಂಡಿಸ್ತೇನೆ.
ತಮ್ಮ ಅಂಗಡಿಗಳನ್ನ ಇಟ್ಕೊಂಡು ಬಾಡಿಗೆ ಕೊಟ್ಟಿದ್ರು, ದುರುಪಯೋಗ ಮಾಡಿ.
ಯಾರು ಬಾಡಿಗೆ ಕೊಟ್ಟಾರಂತ ಗೊತ್ತಿತ್ತು, ಅವ್ರನ್ನ ಕರೆಸಿ ಸೂಕ್ತವಾಗಿ ಅವ್ರಿಗೆ ತಿಳುವಳಿಕೆ ಹೇಳಿ ಅವರಿಗೆ ಅವರಿಗೆ ಅವ್ರಿಗೆ ಏನು ಹೇಳಬೇಕಾಗಿತ್ತು ಅದನ್ನು ಹೇಳಿ ಅದನ್ನು ಸರಿಪಡಿಸುವಂಥ ಕೆಲಸ ಮಾಡಬೇಕಾಗಿತ್ತು.
ಹ್ಮ್
ಆದ್ರೆ ಅದನ್ನೂ ಮಾಡಲಿಲ್ಲ. ಮತ್ತು ಬಾಡಿಗೆ ಕೊಟ್ಟವರು ಅಂಗಡಿಯಾಗಿದ್ದವರು ಒಂದ್ಸಲ ನಾವೇ ಬಾಡಿಗೆ ನಾವೇ ಇದೀವ್ರಿ ಅಂತ ಹೇಳೋ ಹೊಟ್ಟೆ ಕಿಚ್ಚಿಗೆ ಹೊಟ್ಟೆ ಪಾಡಿಗೋಸ್ಕರ ನಾವೇ ಇದೀವ್ರಿ ಅಲ್ಲಿ ತೆಗೆದ್ರೆ ಮತ್ತೆ ನಮಗೆ ಜಾಗ ಇಲ್ಲ ಅನ್ನೋ ಕಾರಣ ಹೇಳೋ ಸಂಭವನೇ ಇರ್ತದೆ. ಆದ್ರೆ ಅದನ್ನು ಸರಳವಾಗಿ ತಿಳಿಸಿ ಹೇಳಿ ಮಾಡುವಂಥ ಕೆಲಸ ಇತ್ತದು. ಇನ್ನೊಂದು ಸ್ವಲ್ಪ ದಿನ ಅವಕಾಶ ಕೊಟ್ಟಿದ್ರು, ಕಡಿಕವ್ರು ಸಾಲ ಮಾಡಿ ಅದನ್ನ ಅಂಗಡಿ ಮಾಡ್ಕೋತಿದ್ರು. ಆದ್ರೆ ಈಗ ಹೆಂಗೂ ತೆರವುಗೊಳಿಸಿರಿ ಆಗ ಹೋಗ್ಯದ.
ಸುಮಾರು ಇಪ್ಪತ್ನಾಲ್ಕು ದಿನಗಳ ಅವಕಾಶ ಕೊಟ್ಟಿದ್ದಾರಲ್ಲ, ಯಾಕೆ ತಕೊಳ್ಳಿಲ್ಲ ಅಂತ
ಇಪ್ಪತ್ನಾಲ್ಕು ದಿನ ಅವಕಾಶ ಕೊಟ್ಟಾಗ ಅವ್ರು ತ ಎಲ್ಲ ತಮ್ಗೆ ಎಷ್ಟು ಸಾಧ್ಯತೆ ಅಷ್ಟು ತಕೊಂಡಾರ. ನಿನ್ನೆ ರಾತ್ರಿನೇ ಅರವತ್ತು ಪರ್ಸೆಂಟ್ ಅಂಗಡಿ ಖಾಲಿ ಮಾಡ್ಯಾರ ಎಲ್ಲರೂ, ಅರವತ್ತು ಪರ್ಸೆಂಟ್ ಅಷ್ಟು. ಇನ್ನು ಕೆಲವು ಆಹಾರ ಸಾಮಗ್ರಿಗಳು, ಕೆಲವು ಎತ್ತಲಾರಂಥ ಸಾಮಾನುಗಳಿದ್ವು. ಗಾಡಿ ತರ್ತೀವ್ರಿ, ಏಳು ಎಂಟು ಗಾಡಿಗಳು ಬರ್ತಾವೆ, ಹಾಕೊಂಡು ಹೋಗ್ತೀವಿ. ಅಲ್ಲಿ ತನಕ ಏಳರ ತನಕ ಟೈಮ್ ಕೊಡ್ರಿ ಅಂತಂದ್ರೆ ಕೊಡಲಿಲ್ಲ. ಭಾಳ ಏ ನಿಮ್ಮನ್ನು ಹಂಗೆಲ್ಲ ಹಿಂಗೆಲ್ಲ ಏನೋ ಅವ್ರಿಗೆ ಧಮಕಿ ಹಾಕಿ ಬಂದು ಅಂಗಡಿಗಳನ್ನು ಕಿತ್ತ್ಯಾರ.
ತಾಲೂಕು ಮ್ಯಾಜಿಸ್ಟ್ರೇಟ್ ವಿರುದ್ಧವಾಗಿನೇ ಮಾತಾಡಿದ್ರು ಅನ್ನುವಂಥದ್ದು ಕೇಳಿಬಂತು. ಅಂದ್ರೆ ಕೋರ್ಟ್ನಲ್ಲಿ ಕೂಡ ಅವರು ಇರುವ
ತಾಲೂಕಾ ಮ್ಯಾಜಿಸ್ಟ್ರೇಟ್ ವಿರುದ್ಧವಾಗಿ ಮಾತಾಡಿದ್ದನ್ನು ಅದನ್ನು ನಾನು ಬಲವಾಗಿ ಖಂಡಿಸ್ತೀನಿ. ಆ ರೀತಿ ಮಾತಾಡಬಾರ್ದು. ಯಾಕಂದ್ರೆ ಅವ್ರು ಮ್ಯಾಜಿಸ್ಟ್ರೇಟು ಮತ್ತು ಅವ್ರದ್ದು ಅವ್ರ ಜಾಗ ಒಳಗೆ ನಾವಿರುವಂಥದ್ದು. ಅವ್ರು ನಮಗೆ ಇಷ್ಟು ದಿನ ಇರು ಕೊಟ್ಟಾರಂದ್ರೆ ಅದೇ ದೊಡ್ಡದು. ಆದ್ರೆ ಅವ್ರನ್ನ ನಾವು ಪ್ರೀತಿ ವಿಶ್ವಾಸ ಗಳಿಸ್ಬೇಕಾಗಿತ್ತು. ಅವ್ರ ವಿರುದ್ಧ ಮಾತಾಡ್ತಾರಂತಂದ್ರೆ ಅವ್ರು ಯಾರು ಮಾತಾಡ್ಯಾರ ಅವ್ರಿಗೂ ಸಹಿತ ಅವ್ರು ಕರೆದು ನಿಮ್ಮಂಥವ್ರು ಮಾಡಿದ್ರೆ ಹಿಂಗೆಲ್ಲ ಆಗ್ತದೆ ಅಂತ ನಾವು ತಿಳುವಳಿಕೆ ಹೇಳುವಂಥ ಪ್ರಯತ್ನ ಮಾಡಿದ್ವಿ. ಅವ್ರಿಗೆ ಯಾರು ಮಾತಾಡೋರು ಅವ್ರಿಗೆ ನಮ್ಗೆ ಗೊತ್ತೈತೆ ಯಾರು ಮಾತಾಡೋರು ತಿಳುವಳಿಕೆ ಹೇಳೋ ಪ್ರಯತ್ನ ಮಾಡಿದ್ವಿ. ಆದ್ರೆ ಅವರು ಅಷ್ಟು ನಮನೆ ಮನಸ್ಸಿಗೆ ಹತ್ತಂಗಾದ್ರೆ ಅವ್ರು ಯಾವ ಶಬ್ದ ಬಳಸಿ ಮಾತಾಡೋದು ಮಾತಾಡಿದವರಿಗೆ ಗೊತ್ತದು, ನಮಗಂತೂ ಯಾರಿಗೂ ಗೊತ್ತಿಲ್ಲ.
ಹೌದು. ಮುಂದಿನ ನಡೆ ನಿಮ್ಮದು ಹೋರಾಟ ಅಂಗಡಿ ಕರ್
ಮುಂದಿನ ನಡೆ ಅಂತ ನಾವೇನು ಹೇಳ್ತೀವಿ, Muddebihal ಮುನ್ಸಿಪಾಲ್ಟಿ ಒಳಗೆ ಯಾವುದೇ ರೀತಿಯ ಆದಾಯಗಳು ಆದಾಯ ಇಲ್ಲ. ಆಮೇಲೆ ಅನೇಕ ಜನ ಈ ಸದ್ದ ಅಂಗಡಿಗಳಿಲ್ಲಾರ್ದೆ ಬ ಅನೇಕ ಜನರಿಗೆ ಅಂಗಡಿಗಳು ವ್ಯಾಪಾರ ಮಾಡೋದಕ್ಕೆ ಅನುಕೂಲ ಇರ್ಲಾರ್ದಂಗೆ ಆಗ್ಬಿಟ್ಟದು. ಅದಕ್ಕೆ ಈ ಸದ್ಯ ಏನದ, ಈಗ ಸೇರಿದ ಅಂಗಡಿ ಅಂಗಡಿ ಖಾಲಿ ಮಾಡಿರಿ. ಅಲ್ಲಿ ಸುಮಾರು ಮೂವತ್ತು ಅಡಿಯಷ್ಟು ಆಗಲ್ಲ ಮತ್ತು ಎಷ್ಟು ತಹಸೀಲ್ದಾರ್ ಆಫೀಸ್ ಜಾಗದ ಅಲ್ಲಿ ತನಕ ಉದ್ದದ ಜಾಗ ಮುನ್ಸಿಪಾಲ್ಟಿಗೆ ಬಿಟ್ಕೊಡ್ಬೇಕು. ಬಿಟ್ಕೊಟ್ಟು ಮುನ್ಸಿಪಾಲ್ಟಿಯಿಂದ ಅಂಗಡಿಗಳನ್ನ ಅಂಗಡಿಗಳ ಮಳಿಗೆಗಳನ್ನು ಕಟ್ಟಿ ಎರಡು ಭಾಗ ಒಳಬಾಜು ಮತ್ತು ಹೊರಬಾಜು ಮಳಿಗೆಗಳನ್ನು ಕಟ್ಟಿ ಅವುಗಳನ್ನು ಸವಾಲು ಮಾಡಿ ಕೊಡಬೇಕು. ಇನ್ನೊಂದು I B ಎದುರಿಗೆ ಅಲ್ಲಿ ಅಲ್ಲಿನೂ ಅಂಗಡಿಗಳನ್ನ ಕಿತ್ತಾಕತ್ತಾರ. ಇನ್ನೊಂದು ಹೇಳ್ಬಿಡ್ತೀನಿ, ಇಲ್ಲಿ ತೊಂಬತ್ತು ಪರ್ಸೆಂಟ್ ಬಡವರಿಗೆ ಇರೋದಕ್ಕೆ ಜಾಗ ಇಲ್ಲ. ಮುನ್ಸಿಪಾಲ್ಟಿಯಿಂದ ಯಾವುದೂ ಅಂಗಡಿಗಳೇ ಇಲ್ಲ. ತಂಗಡಿಗೆ ರಸ್ತೆ ಒಂದು ಬಿಟ್ರೆ ತಂಗಡಿಗೆ ರಸ್ತೆ ಒಂದು ಬಿಟ್ರೆ ಮತ್ತೆ ಎಲ್ಲಿ ಮುನ್ಸಿಪಾಲ್ಟಿಗೆ ಹರಾಜು ಮಾಡಿ ಕೊಡುವಂಥ ಅಂಗಡಿಗಳು ಇಲ್ಲೇ ಇಲ್ಲ ಈ ಭಾಗದೊಳಗೆ. ಅದ್ರ ಅವಶ್ಯಕತೆ ಭಾಳ ಅದ. ಅದಕ್ಕೆ ತೋಟಗಾರಿಕೆ ಇಲಾಖೆ ಮುಂದೆ, ತೋಟಗಾರಿಕೆ ಇಲಾಖೆ ಪಕ್ಕದಲ್ಲಿ I B ಮುಂದ್ಗಡೆ ಮತ್ತು ಈ ತಹಸೀಲ್ದಾರ್ ಆಫೀಸ್ ಹತ್ರ ಇನ್ನು ಕೆಲವು ಎರಡು ಮೂರು ಕಡೆ ಜಾಗಗಳದಾವು. ಅಲ್ಲಿ ಒಂದು ಜಾಗ ಮುನ್ಸಿಪಾಲ್ಟಿಗೆ ಅದನ್ನ ಹ್ಯಾಂಡ್ ಓವರ್ ಮಾಡಿಕೊಂಡು ಮುನ್ಸಿಪಾಲ್ಟಿಗೆ ಹ್ಯಾಂಡ್ ಓವರ್ ಜಿಲ್ಲಾಧಿಕಾರಿಗಳು ಇದ್ರ ಬಗ್ಗೆ ಹೆಚ್ಚು ಗಮನ ವಹಿಸಬೇಕು, ಶಾಸಕರು ಇದ್ರ ಬಗ್ಗೆ ಗಮನ ವಹಿಸಿ ಅಂಗಡಿಗಳು ಮಾಡಿಕೊಟ್ರೆ ಅದು ಮುನ್ಸಿಪಾಲ್ಟಿಗೂ ಆದಾಯ ಆಗ್ತದೆ. ಮುನ್ಸಿಪಾಲ್ಟಿಗೆ ಎಷ್ಟು ಆದಾಯ ಆಗ್ತದೆ ಅಂತಂದ್ರೆ ನಾನು ಇಲ್ಲಿ ಉದಾಹರಣೆ ಕೊಡ್ತೀನಿ. ಒಬ್ರು.
ಪಟ್ಟಣ.
ಪಟ್ಟಣದ ಆಲ್ಮಟ್ಟಿ ರಸ್ತೆಯಲ್ಲಿರುವ ಪ್ರವಾಸಿ ಮಂದಿರದ ಮುಂದೆ ಇರುವ ಗೂಡಂಗಡಿಗಳನ್ನ ತೆರವುಗೊಳಿಸಲಾಯಿತು. ಅಂದಾಜು ಐವತ್ತಕ್ಕೂ ಹೆಚ್ಚು ಪೊಲೀಸರು, ಎರಡು ರಿಸರ್ವ್ ವಾಹನಗಳನ್ನ ಭದ್ರತೆಗೆ ನಿಯೋಜನೆ ಮಾಡಲಾಗಿತ್ತು. ಕೆಲವರು ನಿಜವಾದ ವ್ಯಾಪಾರಸ್ಥರಿದ್ದರೆ ಮತ್ತೆ ಕೆಲವರು ಅಂಗಡಿ ಇಟ್ಟುಕೊಂಡು ಬಾಡಿಗೆ ಕೊಟ್ಟು ಆರಾಮದಾಯಕ ಜೀವನ ನಡೆಸ್ತಾ ಇದ್ರು. ಈ ವಿಷಯದ ಬಗ್ಗೆ ಪ್ರಶ್ನಿಸಿದ ಮ್ಯಾಜಿಸ್ಟ್ರೇಟ್ ಹಂತದ ಅಧಿಕಾರಿಯಾಗಿರುವ ತಹಸೀಲ್ದಾರ್ ಅವರಿಗೆ ಕೆಲವರು ನಿಂದನಾತ್ಮಕ ಪದಗಳನ್ನ ಬಳಸಿದ್ದು ಹಾಗೂ ಕೆಲವರ ವೈಯಕ್ತಿಕ ಹಿತಾಸಕ್ತಿಗೆ ಕೆಲವರು ಬಡವರ ಹೊಟ್ಟೆಯ ಮೇಲೂ ಕಲ್ಲು ಬಿದ್ದಂತಾಯಿತು ಎಂಬ ಮಾತುಗಳು ಕಾರ್ಯಾಚರಣೆ ಸಂದರ್ಭದಲ್ಲಿ ಕೇಳಿಬಂದವು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ janarakoogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.